ರಾಯಬಾಗ್ ವರದಿ. 1980-81ರ 10ನೇ ತರಗತಿಯ ವಿದ್ಯಾರ್ಥಿಗಳಿಂದ ಗುರುಗಳಿಗೆ ಗುರುವಂದನೆ ಕಾರ್ಯಕ್ರಮ. ಸನ್ 1980-81ರ 10ನೇ ತರಗತಿಯ ವಿದ್ಯಾಭ್ಯಾಸ ಮಾಡಿದ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಂದ ಗುರುವಂದನೆ ಮತ್ತು ಸ್ನೇಹಿತರ ಸವಿಮಿಲನ ಕಾರ್ಯಕ್ರಮ ಜರುಗಿತು. ರಾಯಬಾಗ್ ತಾಲೂಕಿನ ಹಾರುಗೇರಿ ಪಟ್ಟಣದ ಹಾರುಗೇರಿ ಮಹಾವಿದ್ಯಾಲಯದ ಜ್ಯೋತಿ ಬೆಳಗಿಸುವ ಮೂಲಕ ಅಬಾಜಿ ಹಾಗೂ ದೇವರಕೊಂಡ ಅಜ್ಜನವರ ಭಾವಚಿತ್ರಕ್ಕೆ ಪುಷ್ಪ ಹಾಕುವುದರ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು. ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯವನ್ನು ಸೇಗುಣಸಿಯ ಶ್ರೀ ಮಣಿಪ್ರ ಸ್ವ ಡಾಕ್ಟರ್ ಮಹಾಂತ ಸ್ವಾಮಿಗಳು ವಹಿಸಿಕೊಂಡಿದ್ದರು. ನಂತರ ನೆರೆದಂತಹ ಜನರಿಗೆ ಆಶೀರ್ವಚನ ನೀಡಿದರು. ಮುಖ್ಯ ಅತಿಥಿಗಳು ಶ್ರೀ HB Sankannavar, Shri MS Muruktal, Shri SB Bellam, Shri CR Konnur, Shri ML Honkole ವಹಿಸಿಕೊಂಡಿದ್ದರು. ನಂತರ ಐದು ಮಹನೀಯರಿಗೆ ಸತ್ಕರಿಸಿ ಗೌರವ ಸಲ್ಲಿಸಿದರು. ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ನೇಮಿನಾಥ್ ಆಸ್ಕಿ ವಹಿಸಿಕೊಂಡಿದ್ದರು. ಇದೇ ಸಂದರ್ಭದಲ್ಲಿ 1980-81ನೇ ಸಾಲಿನ ಕಲಿತ ಎಲ್ಲರಿಗೂ ನೆನಪಿನ ಕಾಣಿಕೆ ನೀಡಿ ಗೌರವ ಸಲ್ಲಿಸಿದರು. ಪ್ರಾಸ್ತಾವಿಕ SL Jadhav ಮಾತನಾಡಿದರು. ಸ್ವಾಗತ ಹನುಮಂತ್ ನಾವಿ, ನಿರೂಪಣೆ ವಿಜಯ್ ಉದ್ದಾರ್ ಕಾರ್ಯಕ್ರಮ ನೆರವೇರಿಸಿದರು. ವರದಿ ಹನುಮಂತ್ ಸನೇಕಿನವರ್, UK first news, Raibag.
ಆಗಿದ್ದೀವೋ ಎಲ್ಲರೂ ಅತ್ಯಂತ ಸಂತೋಷವಾಗಿ ವ್ಯವಸ್ಥಿತವಾಗಿದ್ದೀವಿ. ಇದಕ್ಕೆ ಮೂಲ ಕಾರಣ ಏನಂತಂದ್ರೆ ಅಬಾಜಿಯವರು ಈ ಕಟ್ಟಿದಂತ ಸಂಸ್ಥೆ, ಎರಡನೇದು ನಮ್ಮ ಗುರುವರ್ಯರು ನಮಗೆ ನೀಡಿದಂತ ವಿದ್ಯೆ. ಆ
ಇನ್ನು ಮುಂದೆ ಶ್ರೀ ಎಂ.
ಕೇವಲ 25 ವರ್ಷಗಳ ಹಿಂದೆ ಈ ಭಾರತವನ್ನು ಎಲ್ಲರೂ ಹೆಂಗೆ ನೋಡ್ತಿದ್ರು ಅಂದ್ರೆ, ಹಾವಾಡಿಗರ ದೇಶ ಅನ್ನೋರು, ಭಿಕಾರಿಗಳ ನಾಡು ಅನ್ನೋರು, ದರಿದ್ರರ ದೇಶ ಅಂತ ಹೇಳೋರು, ಕೆಲಸ ಇರ್ಲಾರ್ದವ್ರ ದೇಶ ಅಂತ ಹೇಳೋರು, ಮಂಗ್ಯಾನ ಆಡ್ಸೋರು ಅಂತ ನಮ್ಮ ಬಗ್ಗೆ ಮಾತಾಡೋರು. ಯಾರು ಮಾತಾಡ್ತಿದ್ರು ಹೇಳ್ರಿ? ಇವತ್ತು ಯುರೋಪಿಯನ್ ಕಂಟ್ರಿಗಳಲ್ಲಿ ಕುಳಿತುಕೊಂಡು, ಅಮೇರಿಕಾದಲ್ಲಿ ಕುಳಿತುಕೊಂಡು, ಶ್ವೇತಭವನದಲ್ಲಿ, ಸಂಸತ್ತಿನಲ್ಲಿ ಕುಳಿತುಕೊಂಡು ನಮ್ಮ ಭಾರತ ದೇಶವನ್ನು ಹೀಗೆ ಛೇಡಿಸ್ತಾ ಇದ್ದಾರೆ. ನನಗೆ ಬಹಳ ಖುಷಿ ಅನಿಸುವಂಥದ್ದು ಏನು ಅಂದರೆ, ಇಂಗ್ಲೆಂಡಿನ ಸಂಸತ್ತಿನಲ್ಲಿ ಕುಳಿತುಕೊಂಡು 50 ವರ್ಷಗಳ ಹಿಂದೆ ಭಾರತವನ್ನು ಛೇಡಿಸ್ತಾ ಇರುವಂತಹ ಇಂಗ್ಲೆಂಡಿನ ಪ್ರಧಾನಿ ಯಾರಾಗಿದ್ರು ಅಂದರೆ ನಮ್ಮ ದೇಶದವರೇ ಆಗಿದ್ರು ಅನ್ನುವಂಥದ್ದು ಒಂದು ಬಹಳ ದೊಡ್ಡ ಹೆಮ್ಮೆ.